ಎಲ್ಲರಿಗೂ ನಮಸ್ಕಾರ. Pooja Adugemane ಸ್ವಾಗತ. ಇವತ್ತು ನಾನು ಗರಿ ಗರಿಯಾದ ಸಮೋಸ ಮನಿಯೊಳಗೆ ರೆಡಿ ಮಾಡೀನಿ. ಅದು ಹೆಂಗೆ ಮಾಡೋದಂತ ನೋಡುಂಬರ್ರಿ. ಒಂದು ಬುಟ್ಟಿ ಒಳಗೆ ಒಂದು ಬಟ್ಲ ಮೈದಾ ಹಾಕೀನಿ ರೀ. ಅದಕ್ಕೆ ಒಂದು ಚಿಟಿಕಿ ಉಪ್ಪು ಹಾಕೀನಿ, ಒಂದು ಸ್ವಲ್ಪ ಅಜ್ವಾನ್ ಹಾಕೀನಿ. ಅಜ್ವಾನ್ ಹಾಕಿ ಅದಕ್ಕೆ 5 ಚಮಚ ತುಪ್ಪ ಹಾಕೀನಿ ರೀ. ತುಪ್ಪ ಹಾಕಿ ಚಲೋ ಹೊತ್ನಾಗ ಎಲ್ಲ ಕಲಸೀನಿ ರೀ. ಕಲಿಸಿ ಅದು ಹಿಂಗೆ ಮುಟ್ಗಿ ಹಂಗೆ ಆಗ್ಬೇಕದು, ಆ ಥರ ಕಲಿಸ್ಬೇಕು. ಕಲಿಸಿ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಲೋ ಹೊತ್ನಾಗ ಕಲಿಸ್ಬೇಕು. ಕಲಿಸಿ ಈ ಚಪಾತಿ ಹದಕ್ಕೆ ಬರಂಗೆ ಕಲಿಸಿಟ್ಟು ಒಂದು ಪ್ಲೇಟ ಮುಚ್ಚಿ ಇಟ್ಬಿಡಕ್ರಿ. ಒಂದು 10 ನಿಮಿಷ ತೆಗೆದಿಡಬೇಕು. ಯಾವುದೇ ಸ್ವೀಟಲ್ಲಿ ಒಂದು ಚಿಟಿಕಿ ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಅದು ರುಚಿ ಬರ್ತದೆ. ಅದು ಎಲಿಗೆ ಹಚ್ಲಿಕ್ಕೆ, ಅವು ಉಳ್ಳಿ ಏನು ಎಲೆ ಮಾಡ್ತೀವಲ್ಲ, ಎಲಿಗೆ ಹಚ್ಲಿಕ್ಕೆ ಅದು ಸಾಟಿ ಮಾಡ್ಕೋಬೇಕಾಗ್ತದೆ ರೀ. ಅದಕ್ಕೆ ಒಂದು 2 ಚಮಚೆ ಕಾರ್ನ್ಫ್ಲವರ್ ಹಿಟ್ಟು ಹಾಕೀನಿ. ಆಮೇಲೆ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಎಣ್ಣೆನೂ ಹಾಕ್ಬೋದು, ತುಪ್ಪನೂ ಹಾಕ್ಬೋದು, ಯಾವ್ದು ಬೇಕಾದ ಹಾಕ್ಬೋದು. ನಾ ಎಣ್ಣೆ ಹಾಕೀನಿ. ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಚಲೋತ್ನೇ ಕಲಸೀನಿ ರೀ. ಈ ಥರ ಕಲಸೀನಿ ನೋಡಿರಿ. ಈಗ ಅದು ಕಲಸಿ ಈ ಕಡೆ ಇಟ್ಟೀನಿ ರೀ. ಇಟ್ಟು ಇದು ಹಿಟ್ಟು ತೊಗೊಂಡೀನಿ. ಹಿಟ್ಟು ತೊಗೊಂಡು ಅದ್ರೊಳಗೆ 3 ಉಳ್ಳಿ ಮಾಡ್ಕೊಂಡೀನಿ. ಗೋಲಾಗೆ 3 ಉಳ್ಳಿ ಮಾಡ್ಕೋಬೇಕು. ಮಾಡಿಕೊಂಡು ಲಟ್ಟಿಸ್ಬೇಕು ರೀ. 3 ಉಳ್ಳಿ ಲಟ್ಟಿಸ್ಕೊಂಡು ಇಡ್ಬೇಕ್ರಿ. ಈಗ ಒಂದು ಎಲೆ ಲಟ್ಟಿಸಿ ಅದಕ್ಕೆ ಇದು ಕಾರ್ನ್ಫ್ಲವರ್ ಕಲಸಿವಲ್ರಿ, ಅದು ತುಂಬ ಹಚ್ಚಬೇಕು. ಚಮಚಲ್ಲಿ ಹಾಕಿ ಕೈಲಿ ಎಲ್ಲ ತುಂಬ ಸವರ್ಬೇಕ್ರಿ. ಸವರಿ ಒಂಚೂರು ಮೈದಾ ಹಿಟ್ಟು ಉದುರಿಸ್ಬೇಕು. ಉದುರಿಸಿ ಮತ್ತೊಂದು ಎಲೆ ಹಾಕ್ಬೇಕು ಅದ್ರ ಮೇಲೆ. ಮತ್ತು ಅದಕ್ಕೂ ತುಂಬ ಇದು ಕಾರ್ನ್ಫ್ಲವರ್ ಹಿಟ್ಟು ಕಲಸಿದ್ದು ಹಾಕಬೇಕು. ಹಾಕಿ ಮತ್ತು ತುಂಬ ಸವರಿ ಮತ್ತು ಅದ್ರ ಮೇಲೆ ಒಂಚೂರು ಮೈದಾ ಹಿಟ್ಟು ಉದುರಿಸ್ಬೇಕು. ಉದುರಿಸಿ ಎರಡೂ ಕಡೆ ಮಡಚ್ಬೇಕ್ರಿ. ಈ ಥರ ಮಡಿಚಿ ಅದಕ್ಕೂ ಒಂದು ಸ್ವಲ್ಪ ಮತ್ತೆ ಮ್ಯಾಲೆ ಸವರಿ ಅದಕ್ಕೊಂದು ಸ್ವಲ್ಪ ಹಿಟ್ಟು ಉದುರಿಸಿ ಈ ಥರ ಚೌಕಾಗೆ ಮಾಡ್ಕೋಬೇಕ್ರಿ. 4 ಕಡೆ ಮಡಚಿ ಚೌಕಾಗೆ ಮಾಡಿಕೊಂಡು ಮತ್ತು ಲಟ್ಟಿಸ್ಬೇಕು. ಲಟ್ಟಣಿಗೆ ಜೋರು ಭಾರ ಹಾಕ್ಬಾರ್ದ್ರಿ, ಅದಕ್ಕೆ ಸಾವಕಾಶ ಭಾರ ಹಾಕಿ ಲಟ್ಟಿಸ್ಬೇಕು. ಈಗ ಇಷ್ಟು ದೊಡ್ಡದು ಲಟ್ಟಿಸ್ಕೊಂಡು ಚೌಕಾಕಾರ ಮಾಡಿಕೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಕೊರಿರಿ. ನಾ ಈಗ ಇಷ್ಟಿಷ್ಟು ಸೈಜ ಕೊರ್ದೀನಿ. ಪೂರಾ ಸಣ್ಣ ಇಲ್ಲ, ಪೂರಾ ದೊಡ್ಡ ಇಲ್ಲ, ಮೀಡಿಯಮ್ ಸೈಜ ಕೊರ್ದೀನಿ ರೀ. ಕೊರೆದು ಆ ಕಡೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ. ಅದು ಸ್ವಲ್ಪ ಸಣ್ಣ ಇಡ್ಬೇಕು ಎಣ್ಣೆ, ಜೋರು ಇಟ್ಕೊಳ್ಳೋನೆ ಒಮ್ಮೆ ಕೆಂಪಾಗಿ ಬಿಡ್ತಾವೆ, ಒಳಗಿನೂ ಎಲ್ಲ ಹಸಗಿರ್ತಾವೆ ರೀ. ಅದ್ರ ಸಲುವಾಗಿ ಸ್ವಲ್ಪ ಸಣ್ಣ ಇಟ್ಟು ಎಣ್ಣೆ ಕಾಯ್ಸೀನಿ. ಈಗ ಒಂದೊಂದು ಎಣ್ಣೆ ಒಳಗೆ ಬಿಡ್ತೀನಿ ನೋಡಿರಿ. ಎಲ್ಲ ಒಳಗೆ ಕೆಳಗಿಂದ ಎಲ್ಲ ಕೆಂಪಾಗುತನ ಬಿಡ್ಬೇಕು ರೀ. ಅದು ಕೆಂಪಾಗಿಂದ ಮತ್ತೆ ಹೊಳ್ಳಿಸಿ ಹಾಕ್ಬೇಕು ರೀ. ಈಗ ಹೊಳ್ಳಿಸಿ ಹಾಕಿದೆ ಒಂದು ನೋಡ್ರಿ, ಎಲ್ಲ ಪದ್ರ ಪದ್ರ ಬಿಡ್ಲಿಕ್ತಾವ ನೋಡ್ರಿ ಎಣ್ಣೆಗ. ಈ ಥರ ಎಲ್ಲ ಪದ್ರ ಪದ್ರ ಬಿಡಂಗೆ ಬ್ರೌನ್ ಕಲರ್ ಕರಿಬೇಕ್ರಿ. ಈಗ ಎರಡೂ ಕಡೆ ಬ್ರೌನ್ ಕಲರ್ ಆಗ್ಯಾವ ನೋಡ್ರಿ. ಈಗ ಇವು ಆಗಿಂದ ತಕ್ಕೋಬೇಕ್ರಿ. ತಕ್ಕೊಂಡು ಒಂದು ಪ್ಲೇಟ್ಗೆ ತೆಗೆದಿಟ್ಟು ಈಗ ಸಂಜೆ ಟೈಮ್ದಾಗ ಹಂಗೆ ತಿನ್ಲಿಕ್ಕೂ ಬರ್ತದ್ರಿ, ಇಲ್ಲ ಚಾದ್ ಕೂಡ ತಿನ್ಲಿಕ್ಕೂ ಬರ್ತದೆ. ಹೆಂಗೆ ತಿಂದರೂ ನಡೀತದ. ಮನ್ಯಾಗ ಮಾಡಿರ್ತೀವಿ, ಚಲೋ ಇರ್ತಾವ ಅವೆಲ್ಲ. ಹೊರಗೆ ಯಾವಾಗ ಮಾಡಿರ್ತಾರೋ ಯಾವಾಗಿಲ್ಲೋ, ಫ್ರೆಶ್ ಇರ್ತದ್ರಿ. ಇಲ್ಲಿ ಮನ್ಯಾಗ ಮಾಡಿದ್ದು ಭಾರಿ ಟೇಸ್ಟ್ ಆತಾವ್ರಿ. ಕುರು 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 ಆಗ್ಯಾವ ನೋಡ್ರಿ. ಕೈಲೇ ಮುರಿದ್ರೆ ಹಿಂಗೆ ಪದ್ರ ಪದ್ರ ಕುರುಕುರು ಆಗಿರ್ತಾವ್ರಿ. ಹಂಗೆ ನೀವು ಒಮ್ಮೆ ಮನ್ಯಾಗ ಮಾಡಿ ನೋಡ್ರಿ. ಚಲೋ ಅನ್ನಿಸ್ತಂದ್ರೆ ನೀವು ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ.